ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ನಾನು ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು ನಾನು ಏನಕ್ಕೆ ಇವತ್ತು ಸ್ಯಾರಿ ವೇರ್ ಮಾಡಿಲ್ಲ ಅಂತ. ನಾನು ಇವತ್ತು ಡ್ರೆಸ್ ವೇರ್ ಮಾಡಿದ್ದೀನಿ, ಬಟ್ ನಾನು ಡ್ರೆಸ್ ಕಲೆಕ್ಷನ್ಸ್ನ ತೋರಿಸ್ತಾ ಇಲ್ಲ. ಇವತ್ತು ನಾನು ನಿಮಗೆ ಡೈಲಿ ವೇರ್ಗೆ ನಿಮಗೆ ಕಂಫರ್ಟಬಲ್ ಆಗಿರುವಂಥ ಬಾಟಮ್ ವೇರ್ ಸೆಟ್ಸ್ನ ತೋರಿಸ್ತಾ ಇದ್ದೀನಿ. ಈ ಪ್ಯಾಂಟ್ಸ್ ಎಲ್ಲನೂ ತುಂಬಾ ಕಂಫರ್ಟಬಲ್ ಇರುತ್ತೆ. ನೀವು ಡ್ರೆಸ್ಸಸ್ ಕೂಡ ವೇರ್ ಮಾಡ್ಬೋದು, ಶಾರ್ಟ್ ಟಾಪ್ಸ್ ಕೂಡ ವೇರ್ ಮಾಡ್ಬೋದು. ಇದು ಪ್ಲಾಜೋ ಸೆಟ್ ಥರ, ಅಂದರೆ ಪ್ಲಾಜೋ ಅಂದರೆ ತುಂಬ ಅಗ್ಲನೂ ಇಲ್ಲ, ಪೆನ್ಸಿಲ್ ಫಿಟ್ ಥರ ತುಂಬ ಟೈಟಾಗೂ ಕೂರಲ್ಲ, ತುಂಬಾನೇ ಕಂಫರ್ಟಬಲ್ ಆಗಿ ಇರುತ್ತೆ. ಡ್ರೆಸ್ಸಸ್ ಎಲ್ಲ ವೇರ್ ಮಾಡೋದಕ್ಕೆ ಪ್ಯಾಂಟ್ಸು ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋದಕ್ಕೂ ಮುಂಚೆ ಇನ್ನು ಇವತ್ತು ನವರಾತ್ರಿಯ 8ನೇ ದಿನದ ವಿಶೇಷತೆ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇನ್ನು 8ನೇ ದಿನ ದೇವಿ ಗೌರಿಗೆ ಸಮರ್ಪಿಸಲಾಗುತ್ತದೆ. ಇನ್ನು 8ನೇ ದಿನ ನಾವು ಗುಲಾಬಿ ಬಣ್ಣವನ್ನು ಧರಿಸುತ್ತಾರೆ. ಇನ್ನು ಈ ಗುಲಾಬಿ ಬಣ್ಣ ಭರವಸೆ ಮತ್ತು ಸಾಮಾಜಿಕ ಉನ್ನತಿಯನ್ನು ಪ್ರತಿನಿಧಿಸುತ್ತದೆ. ಇನ್ನು 9ನೇ ದಿನದ ವಿಶೇಷತೆ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದ್ರೆ ಮತ್ತೆ ಯಾವ ಬಣ್ಣ ಧರಿಸಬೇಕು ಅಂತ ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ನಾನು ಆಲ್ರೆಡಿ ಬಾಟಮ್ ವೇರ್ ಅಂತ ಹೇಳಿದ್ದೀನಿ. ಇವತ್ತು ನಾವೆಲ್ಲ ಡೈಲಿ ವೇರ್ಗೆ ಯೂಸ್ ಆಗುವಂಥ, ಡೈಲಿ ವೇರ್ಗಾದ್ರೂ ನೀವು ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ ಕುರ್ತಾಸ್ಗೂ ಕೂಡ ಯೂಸ್ ಮಾಡ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇವತ್ತು ನಾನು ವೇರ್ ಮಾಡಿರುವಂಥ ಕುರ್ತಾ ಕೂಡ ನಾನು ಯೂಸ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ನೋಡಿ, ಈ ಪ್ಯಾಂಟು ತುಂಬಾನು ಅಗ್ಲನೂ ಇಲ್ಲ, ತುಂಬಾ ಅಗ್ಲನೂ ಇಲ್ಲ, ನೀಟಾಗಿ ಕಂಫರ್ಟಬಲ್ ಆಗಿ ಕೂತಿದೆ. ಮತ್ತೆ ಈ ಪ್ಯಾಂಟ್ಗೆ ಪಾಕೆಟ್ ಕೂಡ ಬಂದಿದೆ, ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಮತ್ತೆ ತುಂಬಾನೇ ಕಂಫರ್ಟಬಲ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ನಾನು ಎಲ್ ಸೈಜ್ ವೇರ್ ಮಾಡಿದ್ದೀನಿ, ನನಗೆ ಎಲ್ ಸೈಜ್ ಕಂಫರ್ಟಬಲ್ ಆಗಿ ಆಗಿದೆ. ಆಕ್ಚುಲಿ ನಂದು ಬೇರೆ ಬ್ರ್ಯಾಂಡೆಡ್ ಅಲ್ಲೆಲ್ಲ ಕೂಡ ನಾನು XL wear ಮಾಡ್ತಿದ್ದೆ, ಬಟ್ ನನಗೆ ಈ ಒಂದು ಪ್ಯಾಂಟ್ಸಲ್ಲಿ ಎಲ್ ಸೈಜನ್ನೇ ಫಿಟ್ಟಿಂಗ್ ಆಗಿದೆ. ಸೊ XL ಇರೋರು ಕೂಡ ಎಲ್ ಸೈಜ್ನೇ ವೇರ್ ಮಾಡ್ಬೋದು. ಸೊ ಈಗ ನಾನು ಸೈಜ್ ಬಗ್ಗೆ ನಿಮಗೆಲ್ಲ ಇನ್ಫಾರ್ಮೇಶನ್ ಕೂಡ ಕೊಡ್ತೀನಿ. ಈಗ ಒಂದೊಂದಾಗಿ ಕಲರ್ಸ್ ನೋಡ್ಕೊಂಡ್ ಬಂದ್ಬಿಡೋಣ. ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು, ನೋಡಿ ಈ ತರ ಬರುತ್ತೆ. ಇದು ಎಂ ಸೈಜ್ ಆಗಿದೆ, ಇದು ವೈಟ್ ಕಲರ್ ಅಲ್ಲಿ ಇದೆ. ನೋಡಿ, ನಾನು ಇವಾಗ ತೋರಿಸುವಂತ ಕಲರ್ಸ್ ಯಾವ್ದಿದೆಯೋ ಅಷ್ಟು ಮಾತ್ರ ಅವೈಲಬಲ್ ಇದೆ. ಮತ್ತೆ ಸೈಜಸ್ ಕೂಡ ನಾನು ಮೆನ್ಷನ್ ಮಾಡ್ತೀನಿ, ಆ ಸೈಜಸ್ ಮಾತ್ರ ಅವೈಲಬಲ್ ಇದೆ. ಇನ್ನು ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಕಲರ್ಸ್ ಮತ್ತೆ ಸೈಜ್ ಬೇಕು ಅಂದರೆ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ತರಿಸಿ, ನಾವು ಈ ಸ್ಟಾಕ್ಸ್ನ ತರಿಸ್ಬಿಟ್ಟು ನಾವು ವಿಡಿಯೋಸ್ ಮಾಡ್ತೀವಿ. ಬಟ್ ಕಂಫರ್ಟಬಲ್ ಅಂತೂ ತುಂಬಾನೇ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಪ್ಯಾಂಟ್ ಅಂತೂ ಯಾವುದೇ ರೀತಿ ಇರಿಟೇಷನ್ ಆಗಲ್ಲ. ಈಗ ಆಫೀಸ್ ವೇರ್ಗೆಲ್ಲ ನೀವು ಆರಾಮ್ಸೆ ಲೆಗ್ಗಿನ್ಸ್ಗಿಂತ ಈ ಪ್ಯಾಂಟ್ಸ್ನ ವೇರ್ ಮಾಡೋದು ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ. ಮತ್ತೆ ಶಾರ್ಟ್ ಟಾಪ್ಸ್ಗೂ ಕೂಡ ವೇರ್ ಮಾಡ್ಬೋದು ಅಂತ ನಾನು ಹೇಳಿದ್ದೀನಿ. ಈ ವೈಟ್ ಕಲರಲ್ಲಿ ನೀವು ನೋಡ್ತಾ ಇರ್ಬೋದು, ಈ ವೈಟ್ ಕಲರಲ್ಲಿ ಎಂ ಸೈಜ್ ಅವೈಲಬಲ್ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ನೋಡಿ, ಗ್ರೇ ಕಲರ್ ಇದೆ, ಇದು ಅಷ್ಟೇ ಎಂ ಸೈಜ್ ಅವೈಲಬಲ್ ಇದೆ.
ಇನ್ನ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ನೋಡಿ, ಲೈಟ್ ಮೆರೂನ್ ಅಲ್ಲಿ ಇದೆ. ಇದು ಒಂಥರ ಮೆಂತ್ಯ ಕಲರ್ ಅಂತಾನೆ ಹೇಳ್ಬೋದು. ಡಾರ್ಕ್ ಮೆಂತ್ಯ ಅಂಡ್ ಮೆರೂನ್ ಕಲರ್ ಎರಡು ಮಿಕ್ಸ್ ಅಲ್ಲಿ ಇದೆ. ನೀವು ನೋಡ್ಕೊಳ್ಳಿ ಕಲರ್ಸು. ನಂಗೆ ಎಕ್ಸಾಕ್ಟ್ ಕೆಲವೊಂದು ಕಲರ್ ಗೊತ್ತಿಲ್ಲ ಅಂದ್ರೆ ನೀವು ಈ ಕಲರ್ನ ನೀವು ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿದ್ರೆ ನಮಗೆ ಗೊತ್ತಾಗುತ್ತೆ. ಈ ಕಲರಲ್ಲಿ ಅವೈಲಬಲ್ ಇರುವಂಥ ಸೈಜ್ ಓನ್ಲಿ ಎಲ್ ಸೈಜ್ ಮಾತ್ರ ಅವೈಲಬಲ್ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಇದು ಕ್ರೀಮ್ ಕಲರ್ ಅಲ್ಲಿ ಇದೆ. ಈ ಕ್ರೀಮ್ ಕಲರ್ ಅಲ್ಲಿ ಕೂಡ ಎಲ್ ಸೈಜ್ ಅವೈಲಬಲ್ ಇದೆ. ಈ ಪ್ಯಾಂಟ್ಸ್ ಎಲ್ಲ ವೇರ್ ಮಾಡೋದೇ ತುಂಬಾನೇ ಕಂಫರ್ಟಬಲ್ ಇರುತ್ತೆ, ಮತ್ತೆ ವಿತ್ ಪಾಕೆಟ್ ಕೂಡ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ನೋಡಿ ವಿತ್ ಪಾಕೆಟ್ ಕೂಡ ಇದೆ, ತುಂಬಾನೇ ಚೆನ್ನಾಗಿದೆ. ಇನ್ನ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಇದು ಲೀಫ್ ಗ್ರೀನ್ ಕಲರ್ ಅಲ್ಲಿ ಇದೆ. ಇದು ಕೂಡ ಎಲ್ ಸೈಜ್ ಅವೈಲಬಲ್ ಇದೆ. ನಾನೀಗ ತೋರಿಸ್ತಾ ಇರೋದು ಎಲ್ ಸೈಜಸ್ ಮಾತ್ರ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಮೆರೂನ್ ಕಲರ್, ಇದು ಕೂಡ ಎಲ್ ಸೈಜ್ ಇದೆ. ಆಕ್ಚುಲಿ ಎಲ್ ಮತ್ತೆ ಎಕ್ಸೆಲ್, ಈ ಎಕ್ಸೆಲ್ ಅಲ್ಲಿ ಇರೋರು ಇಬ್ಬರಿಗೂ ಕೂಡ ಯೂಸ್ ಮಾಡ್ಬೋದು. ಇದು ತುಂಬಾನೇ ಕಂಫರ್ಟಬಲ್ ಇದೆ. ಯಾಕಂದ್ರೆ ನಾನೇ ಎಲ್ ಸೈಜ್ ಇವಾಗ ವೇರ್ ಮಾಡಿದೀನಿ. ಆಕ್ಚುಲಿ ನಂದು ಬೇರೆ ಬ್ರ್ಯಾಂಡಲ್ಲೆಲ್ಲ ಎಕ್ಸೆಲ್ ಇತ್ತು. ಈ ಒಂದು ಬ್ರ್ಯಾಂಡಲ್ಲಿ ತುಂಬಾನೇ ಸ್ವಲ್ಪ ದೊಡ್ಡದಾಗಿ ಕೊಟ್ಟಿದ್ದಾರೆ. ಮತ್ತೆ ಎಲ್ ಸೈಜೇ ನನಗೆ ಕಂಫರ್ಟ್ ಆಗಿ ಆಗಿದೆ, ಯಾವುದೇ ರೀತಿ ಇರಿಟೇಷನ್ ಇಲ್ಲ, ಆರಾಮ್ಸೆ ವೇರ್ ಮಾಡ್ಬೋದು. ಇನ್ನ ನೆಕ್ಸ್ಟ್ ಇದು ಕೂಡ ಕ್ರೀಮ್ ಕಲರ್ ಅಲ್ಲೇ ಇದೆ. ಇದು ಕೂಡ ಆಕ್ಚುಲಿ ಎಲ್ ಸೈಜೇ ಅವೈಲಬಲ್ ಇದೆ. ಇನ್ನು ನೆಕ್ಸ್ಟ್ ನೆವಿ ಬ್ಲೂ ಅಲ್ಲಿ ಇದೆ. ನೆವಿ ಬ್ಲೂ ಅಲ್ಲಿ ಕೂಡ ಎಲ್ ಸೈಜ್ ಅವೈಲಬಲ್ ಇದೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಎಲ್ ಮತ್ತೆ ಎಕ್ಸೆಲ್ ಅವರು ಇಬ್ಬರಿಗೂ ಕೂಡ ಈ ಸೈಜ್ ಆಗುತ್ತೆ. ಇನ್ನು ಎಮ್, ಎಸ್ ಮತ್ತೆ ಎಂ ಎಲ್ ಇಬ್ಬರಿಗೂ ಕೂಡ ಆಗುತ್ತೆ. ಇನ್ನು ನೆಕ್ಸ್ಟ್ ವೈಟ್ ಮತ್ತೆ ಗೋಲ್ಡನ್ ಕ್ರೀಮ್ ಅಲ್ಲಿ ಲೈನ್ ಪ್ಯಾಟರ್ನ್ ಅಲ್ಲಿ ಇದೆ. ಈ ಒಂದು ಡಿಸೈನ್ ಅಲ್ಲಿ ಎಕ್ಸೆಲ್ ಸೈಜ್ ಅವೈಲಬಲ್ ಇದೆ. ಇದು L, XL and double XL ಅವ್ರು ಕೂಡ ಯೂಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿ ಕಂಫರ್ಟಬಲ್ ಆಗಿ ಆಕ್ಚುಲಿ ಇರುತ್ತೆ. ಇದು ಸ್ಟಿಚ್ ಮಾಡಿರೋದು ಕೂಡ ದೊಡ್ಡದಾಗೆ ಮಾಡಿದ್ದಾರೆ. ಇನ್ನು ಕೆಲವೊಂದು ಕುರ್ತಾ ಸೆಟ್ಗಳಲ್ಲಿ ಪ್ಯಾಂಟ್ದೇ ಪ್ರಾಬ್ಲಮ್ ಆಗಿರುತ್ತೆ. ಕುರ್ತಾ ಸರಿಯಾಗಿ ಆಗ್ತಿರುತ್ತೆ, ಪ್ಯಾಂಟ್ ಕರೆಕ್ಟಾಗಿ ಆಗೋದಿಲ್ಲ. ಸೊ ಆ ಒಂದು ಇಶ್ಯೂಸು ತುಂಬಾನೇ ತುಂಬ ಜನ ನನ್ಗೆ ಹೇಳ್ತಾ ಇದ್ರು. ನಾನು ಕೂಡ ಈ ಇಶ್ಯೂಸ್ನ ಫೇಸ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನಾವು ಈ ಒಂದು ಪ್ಯಾಟರ್ನಲ್ಲಿ ಪ್ಯಾಂಟ್ಸ್ನ ಸ್ಟಿಚ್ ಮಾಡಿಸಿದೀವಿ. ಇದೆಲ್ಲ ನಾವೇ ರೆಡಿ ಮಾಡಿಸಿರೋದು. ನಿಮ್ಗೆ ಏನಾದರೂ ಬೇಕು ಅಂತ ಅಂದ್ರೆ ನೀವು ಕಮೆಂಟ್ ಮಾಡಿದ್ರೆ ನಾವು ಇನ್ನೂ ಎಕ್ಸ್ಟ್ರಾ ಕಲರ್ಸಲ್ಲಿ ಕೂಡ ತರಿಸ್ತೀವಿ. ಬಟ್ ಈ ಪ್ಯಾಂಟ್ನ ನೀವು ಒಂದು ಸರಿ ವೇರ್ ಮಾಡಿದ್ರೆ ಅಂತೂ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಕಂಫರ್ಟಬಲ್ ಆಗಿದೆ ಅಂತ. ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್ಸ್ ಕೂಡ ಇದೆ, ಕಲರ್ ಕಾಂಬಿನೇಷನ್ಸು. ಮತ್ತೆ ಇದೆಲ್ಲ ರೆಗ್ಯುಲರ್ ಈ ಕಾಲೇಜ್ ವೇರ್ಗೂ ಚೆನ್ನಾಗಿರತ್ತೆ, ಮತ್ತೆ ಆಫೀಸ್ ವೇರ್ಗೂ ಚೆನ್ನಾಗಿರುತ್ತೆ, ಡೈಲಿ ವೇರ್ಗೂ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ತುಂಬಾನೇ ಕಂಫರ್ಟಬಲ್ ಆಗಿದೆ. ಮತ್ತೆ ಈ ಪ್ಯಾಂಟ್ಸ್ದು ಕ್ಲಾತ್ಸ್ ಎಲ್ಲ ಕಾಟನ್ ಮತ್ತೆ ರೇಯಾನ್ ಮಿಕ್ಸ್ ಅಲ್ಲಿ ಇದೆ. ಸೊ ಹಂಗಾಗಿ ನಿಮಗೆ ಕಂಫರ್ಟಬಲ್ ಆಗಿರುತ್ತೆ. ಇನ್ನು ನೋಡಿ, ಇದು ಕ್ರೀಮ್ ಕಲರ್. ಕ್ರೀಮ್ ಕಲರ್ ಅಲ್ಲಿ ಕೂಡ ಎಕ್ಸೆಲ್ ಅವೈಲಬಲ್ ಇದೆ. ಇನ್ನು ನೆಕ್ಸ್ಟ್ ನಾನು ಆಲ್ರೆಡಿ ಈ ಪ್ಯಾಟರ್ನ್ ತೋರಿಸಿದೀನಿ. ಈ ಪ್ಯಾಟರ್ನ್ ಅಲ್ಲಿ ಡಬಲ್ ಎಕ್ಸೆಲ್ ಕೂಡ ಅವೈಲಬಲ್ ಇದೆ. ನಾನು ಈ ಡಬಲ್ ಎಕ್ಸೆಲ್ ಇರೋರು ಡಬಲ್ ಎಕ್ಸೆಲ್ ಕೂಡ ಡಬಲ್ XL ಇರೋರು ವೇರ್ ಮಾಡ್ಬೋದು, ಮತ್ತು XXXL ಇರೋರ್ಗೂ ಆಗುತ್ತೆ. ಇನ್ನು ನಮ್ಮ ಹತ್ರ ಈಗ XXXL ಕೂಡ ನಮ್ಮ ಹತ್ರ ಸ್ಟಾಕ್ ಇದೆ. ಸ್ವಲ್ಪ ನಮ್ಮ ಹತ್ರ ಇರೋ ಸ್ಟಾಕ್ಸ್ನ ನಾನು ನಿಮಗೆ ತೋರಿಸ್ತೀನಿ. ಕೆಲವೊಂದು ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಮುಂಚೆನೇ ಸೇಲ್ ಆಗಿಬಿಟ್ಟಿದೆ. ಸೊ ಈಗ ನಮ್ಮ ಹತ್ರ ಇರೋ ಸ್ಟಾಕ್ನ ತೋರಿಸ್ತೀನಿ. ಇದು ಈ ಡಿಸೈನಲ್ಲಿ ಅವೈಲಬಲ್ ಇರೋದು XL and XXL available ಇದೆ. ನಾನು ಆಲ್ರೆಡಿ ಹೇಳಿದ್ದೀನಲ್ಲ, ನಿಮ್ಮದು ಇವಾಗ XL ಆಗಿದ್ರೆ ನೀವು ಎಲ್ ಕೂಡ L and XL ಅವ್ರು ಇಬ್ಬರು ಕೂಡ ವೇರ್ ಮಾಡ್ಬೋದು. ಆ ಥರ ಸೈಜಸ್ ಇದು ಸ್ಟಿಚ್ ಆಗಿದೆ. ಇನ್ನು ನಿಮಗೆ ಸೈಜ್ ಬಗ್ಗೆ ಏನೇ ಕ್ವೈರೀಸ್ ಇದ್ರೂ, ಏನೇ ಕ್ವಶನ್ಸ್ ಇದ್ರೂ ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. ನನಗೆ ಕಾಲ್ ಮಾಡಿಬಿಟ್ಟು ನೀವು ನನ್ನ ಕಾಲ್ ಮಾಡಿ ಕೇಳಿ, ನಾನು ನಿಮಗೆ ಯಾವ ಸೈಜ್ ತೊಗೊಂಡ್ರೆ ಬೆಟರ್ ಅಂತ ನಾನು ನಿಮಗೆ ಸಜೆಷನ್ ಮಾಡ್ತೀನಿ. ಇನ್ನು ಈಗ XXXL ಇಲ್ಲಿ ಇರುವಂಥ ಕಲರ್ಸ್ನ ನೋಡ್ಬಿಡೋಣ. ಆ್ಯಕ್ಚುಲಿ ನೋಡಿ, ಇದೆಲ್ಲ XXXL ಅಲ್ಲಿ ಇದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಅಗ್ಲ ಇದೆ ಅಂತ. ಇವರೆಲ್ಲ XXXL and 4XL ಅವ್ರು ಕೂಡ ಯೂಸ್ ಮಾಡ್ಬೋದು. ಇನ್ನು ನೋಡಿ, ಇದು ಆಕ್ಚುಲಿ ಈ ಕಲರು ನೆವಿ ಬ್ಲೂ ಅಲ್ಲಿ XXXL available ಇದೆ. ಇನ್ನು ಈ XXXLಗೂ ಅಷ್ಟೇ ಎಲ್ಲದಕ್ಕೂ ಪಾಕೆಟ್ಸ್ ಬರುತ್ತೆ. ನಾನು ಆಲ್ರೆಡಿ ಹೇಳಿರೋ ಹಾಗೆ ಪಾಕೆಟ್ಸು. ಮತ್ತೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಆಕ್ಚುಲಿ ಎಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ ಅಂತ. ಆಕ್ಚುಲಿ ಈ ರೀತಿ ದೊಡ್ಡದಾಗಿ ಕೊಡೋದೇ ಇಲ್ಲ. ಕೆಲವೊಂದು ಬ್ರ್ಯಾಂಡೆಡ್ ಆದರೂ ಕೂಡ ಕೆಲವೊಂದು ಬ್ರ್ಯಾಂಡೆಡ್ ಕುರ್ತಾ ಸೆಟ್ಗೆ ಕೊಡೋದೇ ಇಲ್ಲ. ಸೊ ಇದಂತೂ ತುಂಬಾನೇ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಮತ್ತೆ ಈ ಕ್ರೀಮ್ ಕಲರ್ ಅಲ್ಲಿ ಕೂಡ, ಈ ಗೋಲ್ಡನ್ ಕ್ರೀಮ್ ಕಲರ್ ಅಲ್ಲೂ ಕೂಡ XXXL available ಇದೆ. ಇನ್ನು ಲೀಫ್ ಗ್ರೀನ್ ಅಲ್ಲಿ ಕೂಡ XXXL available ಇದೆ. ಇನ್ನು ಇದು ವೈಟ್ ಕಲರು, ಇದು XL size available ಇದೆ. ಇನ್ನು ನಾನು ಸೈಜಸ್ ಎಲ್ಲ ನಿಮಗೆ ಯಾವ್ದ್ಯಾವ್ದು ಅವೈಲಬಲ್ ಇದೆ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಇನ್ನು ನಿಮ್ಗೆ ಏನಾದರೂ ಸೈಜಸ್ ಅಲ್ಲಿ ಏನಾದರೂ ಡೌಟ್ ಇದ್ರೆ ನೀವು ನಮಗೆ ಕಾಲ್ ಮಾಡಿದ್ರೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ನೀವು ಯಾವ ಸೈಜ್ ತಗೊಂಡ್ರೆ ನಿಮಗೆ ಕಂಫರ್ಟ್ ಆಗುತ್ತೆ ಅಂತ. ಇನ್ನು ನಿಮ್ಗೆ ಯಾವ್ದಾದ್ರು ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನನಗೆ ಇವತ್ತು ಆ್ಯಕ್ಚುಲಿ ಗಂಟ್ಲು ಸರಿ ಇಲ್ಲ, ಸೊ ಅದಕ್ಕೋಸ್ಕರ ನನ್ನ ವಾಯ್ಸ್ ಚೇಂಜ್ ಕೂಡ ಕೇಳಿಸ್ತಾ ಇರ್ಬೋದು ನಿಮಗೆ. ಸೊ ಅದಕ್ಕೂ ನನಗೆ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ವಾಯ್ಸ್ ಕೂಡ ಚೇಂಜ್ ಆಗಿದೆ. ಇನ್ನು ನಿಮಗೆ ಇದರಲ್ಲಿ ಯಾವುದೇ ಪ್ಯಾಟ್ರನ್ನು ನಿಮ್ಗೆ ಇಷ್ಟ ಆದರೂ ಕೂಡ ನಾನು ಆಲ್ರೆಡಿ ಹೇಳಿದ್ದೀನಿ. ನಿಮಗೆ ಏನೇ ಡೌಟ್ಸ್ ಇದ್ರೂ ನಮ್ಮ ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ನೀವು ನಾವು ಕಾಲ್ ಆದರೂ ಮಾಡಿ, ಇಲ್ಲ ಮೆಸೇಜ್ ಆದರೂ ಮಾಡಿ, ನಾನು ನಿಮಗೆ ಪೂರ್ತಿ ಇನ್ಫಾರ್ಮೇಷನ್ ಕೊಡ್ತೀನಿ. ಇನ್ನು ನಮ್ಮಲ್ಲಿ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಯಾವುದೇ ರೀತಿ ಡೌಟ್ ಬೇಡ, ಇವ್ರ ಹತ್ರ ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆನ್ಲೈನ್ ಪೇಮೆಂಟ್ಸ್ ಮಾಡಿದ್ರೆ ಇವ್ರು ನಮಗೆ ಕೊರಿಯರ್ ಕಳಿಸ್ತಾರಾ ಇಲ್ವಾ ಅಂತ ನಿಮಗೆ ಧೈರ್ಯವಾಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೀವು ಆರಾಮ್ಸೆ ನಮ್ಮನ್ನು ಟ್ರಸ್ಟ್ ಮಾಡ್ಬೋದು, ನಿಮಗೆ ಕೊರಿಯರ್ ಕಳಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ, ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಸ್ಸು ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ಯೂಟ್ಯೂಬಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದೀರಾ, ಇದೇ ರೀತಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇನ್ನು ಇವತ್ತು ನಾವು ತೋರಿಸಿದಂಥ ಪ್ಯಾಂಟ್ಸ್ಗೆ ನಾವು ಕೊಡ್ತಾ ಇರುವಂಥ offer price only 299 rupees plus shipping ಆಗುತ್ತೆ. ಸೊ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ತುಂಬಾನೇ ತುಂಬ ರೀಸನಬಲ್ ಪ್ರೈಸ್ಗೆ ನಿಮಗೆ ವರ್ತ್ ಪ್ರೈಸ್ ಅಂತ ಹೇಳ್ಬೋದು. ಇದು ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಪ್ಯಾಂಟ್ಸ್ ಆಗಿರುತ್ತೆ. ಇದೆಲ್ಲ ತುಂಬಾನೇ ಸೂಪರ್ ಆಗಿದೆ. ಇದೆಲ್ಲ ನೀವು ಹೊರಗಡೆ 400, 500 ಎಬೋವ್ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ನಾವು ನಿಮಗೆ ಜಸ್ಟ್ 299 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಇನ್ನು ನಮ್ಮದು 2K subscribers ಕೂಡ ಕಂಪ್ಲೀಟ್ ಆಗಿದೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಸಪೋರ್ಟ್ ಇದೇ ರೀತಿ ನಮಗೆ ಇನ್ನು ಮುಂದೆನೂ ನಮಗೆ ಬೇಕು ಅಂತ ನಾನು ಕೇಳ್ಕೊತ, ನನಗೆ ಎಲ್ಲ ಸಪೋರ್ಟ್ ಮಾಡಿದಂಥ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you so much ಅಂತ ಹೇಳ್ತಾ, ಇನ್ನು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.